ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ರ ನೀವು ನಾಯಕ್ ಮಾಡಿ ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ ಮುದು ಬಾಯ್ಲಿ ಇಲ್ಲ ಹತ್ರ ನಾ ಹೇಳ್ರ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವೊಂದ್ ಸರ್ ಚಲೋ ತಂಗ ಮಾತಾಡತಿರು ನೀವು ನಮ್ಮ ಸಾವುಕಾರ ಯಾಕ ನೀವ್ ಹಿಂಗ್ ಧೋಕ ಮಾಡ್ರಿ ನೀವು ನಾಯನ್ ಮಣ್ಣು ನಾಯನ್ ಮಣ್ಣು ನಿನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷೆದಾಗ ನಮ್ಗ ನಮ್ಮ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಡ ಮಾಡ್ರಿ ನೀವು